ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ತುಂಬಾ ಸೋಮಾರಿತನ, ಯಾವ ಕೆಲಸನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಇನ್ನು ಏನಾದರೂ ಕೆಲಸನ ಮಾಡಬೇಕು ಅಂತ ಅಂದರೆ ನಿದ್ರೆ ಬರೋದು, ಸುಸ್ತಾಗೋದು, ಇವತ್ತು ಬೇಡ ನಾಳೆ ಮಾಡೋಣ ಅಂತ ಅನಿಸುತ್ತೆ. ಮತ್ತು ಮನಸ್ಸು ಕೂಡ ತುಂಬ ಚಂಚಲವಾಗಿರುತ್ತೆ, ಯಾವುದಾದ್ರೂ ಬೇಡದಿರೋ ಯೋಚನೆಗಳು ಬರ್ತಾನೆ ಇರುತ್ತೆ. ಇದೆಲ್ಲ ಬರೀ ದೊಡ್ಡವರಿಗೆ ಅಷ್ಟೇ ಅಲ್ಲ, ಓದೋ ಮಕ್ಕಳಿಗೂ ಕೂಡ ಈ ಥರ ಆಗುತ್ತೆ. ಯಾವುದ್ರಲ್ಲೇ ಆಗಿರಲಿ, ಕೆಲಸನೇ ಆಗಿರ್ಬೋದು, ಓದೋದಲ್ಲೇ ಆಗಿರ್ಬೋದು, ಒಂದು ರೀತಿ ಆಸಕ್ತಿ ಹೆಚ್ಚಾಗಿರಬೇಕು ಅಂತ ಅಂದರೆ ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಹುಣ್ಣಿಮೆನ ಆಚರಿಸಬೇಕು, ಈ ದಿನದ ವಿಶೇಷತೆ ಆದರೂ ಏನು, ಈ ದಿನ ನಾವು ಜ್ಯೇಷ್ಠ ಪೂರ್ಣಿಮೆ ಅಂತಲೂ ಕರಿತೀವಿ. ಬನ್ನಿ ಇವಾಗ ಜ್ಯೇಷ್ಠ ಪೂರ್ಣಿಮೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ದಿನ ವಟ ಸಾವಿತ್ರಿ ವ್ರತವನ್ನು ಕೂಡ ನಾವು ಆಚರಣೆ ಮಾಡ್ತೀವಿ. ಇದೇ ಜೂನ್ 10 ಅಥವಾ 11ನೇ ತಾರೀಕು ಯಾವ ದಿನ ಜ್ಯೇಷ್ಠ ಪೂರ್ಣಿಮೆನ ಆಚರಣೆ ಮಾಡಬೇಕು, ವಟ ಸಾವಿತ್ರಿ ವ್ರತವನ್ನು ಯಾವ ದಿನ ಆಚರಣೆ ಮಾಡಬೇಕು, ಇದೆಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ನಮಗೆ ಪೂರ್ತಿ ಹುಣ್ಣಿಮೆ ಯಾವ ದಿನ ಇರುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಇದೇ ಜೂನ್ 10ನೇ ತಾರೀಕು ಬೆಳಗ್ಗೆ 11:30 ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಜೂನ್ 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1:10 ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಇದಕ್ಕೋಸ್ಕರ ಜೂನ್ 10ನೇ ತಾರೀಕು ಮಂಗಳವಾರ ಜ್ಯೇಷ್ಠ ಪೂರ್ಣಿಮೆನ ಆಚರಣೆ ಮಾಡಬೇಕು. ಬೆಳಗ್ಗೆ ಸೂರ್ಯೋದಯದ ನಂತರ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಆದರೆ ರಾತ್ರಿ ಹೊತ್ತು ಹುಣ್ಣಿಮೆ ಇರಬೇಕು ನಮಗೆ. ಇದಕ್ಕೋಸ್ಕರನೇ ಮಂಗಳವಾರ ನಮಗೆ ರಾತ್ರಿ ಹೊತ್ತು ಹುಣ್ಣಿಮೆ ಇರುತ್ತೆ. ಮಾರನೇ ದಿನ 11ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆಲ್ಲ ಹುಣ್ಣಿಮೆ ಮುಗ್ದೋಗುತ್ತೆ. ಇದಕ್ಕೋಸ್ಕರ ಜೂನ್ 10ನೇ ತಾರೀಕು ಮಂಗಳವಾರ ಹುಣ್ಣಿಮೆ ಆಚರಣೆ ಇರುತ್ತೆ. ಅಂದರೆ ಆ ದಿನ ಹುಣ್ಣಿಮೆ ಪೂಜೆ ಮಾಡುವಂಥವರು ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಕೂಡ ಸಿಂಪಲ್ ಆಗಿ ಮಾಡ್ಕೋಬೋದು. ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಸಿಂಪಲ್ ಆಗಿ ಮಾಡುವಂಥವರು 10ನೇ ತಾರೀಕು ಮಂಗಳವಾರ ಮಾಡ್ಬೋದು. ಇನ್ನು ಆ ದಿನದ ವಿಶೇಷತೆ ಅಂದರೆ ವಟ ಸಾವಿತ್ರಿ ವ್ರತ. ಇನ್ನು ಮಂಗಳವಾರ 10ನೇ ತಾರೀಕು ಜ್ಯೇಷ್ಠ ಪೌರ್ಣಿಮೆನ ಆಚರಣೆ ಮಾಡ್ತೀವಿ. ಇನ್ನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡುವಂಥವರು ಬುಧವಾರ ಕೂಡ ಮಾಡ್ಬೋದು. ಏಕೆಂದರೆ ಬುಧವಾರ ಸೂರ್ಯೋದಯದ ಸಮಯದಲ್ಲೂ ಹುಣ್ಣಿಮೆ ತಿಥಿ ಇರುತ್ತೆ, ಮಧ್ಯಾಹ್ನ ತನಕ ಕೂಡ ಇರುತ್ತೆ. ಬುಧವಾರ ವಿಷ್ಣುವಿಗೆ ಪ್ರಿಯವಾದ ದಿನ.
ಇದಕ್ಕೋಸ್ಕರ ಬುಧವಾರ ಬೆಳಗ್ಗೆ ಕೂಡ ಮಾಡ್ಬೋದು, ಅಥವಾ ಮಂಗಳವಾರ ಮಾಡೋರಂಥವ್ರು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ 12 ಗಂಟೆಯಿಂದ 12:50 ತನಕ ಇರುತ್ತೆ. ಈ ಸಮಯದಲ್ಲೂ ಮಾಡ್ಬೋದು. ಅಥವಾ ಸಂಜೆಯ ಗೋಧೂಳಿ ಸಮಯ 5:30ದಿಂದ 6:30 ತನಕ ಸಮಯದಲ್ಲೂ ಕೂಡ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೋಬೋದು. ಹುಣ್ಣಿಮೆ ದಿನ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಲಾಗುತ್ತೆ. ಅದೇ ರೀತಿ ಈ ದಿನ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡುವಂಥವರು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಬೇಕು. ಸೋಮವಾರನೇ ಪೂಜಾ ಸಿದ್ಧತೆನ ಮಾಡ್ಕೊಳ್ಳಿ. ಅಂದರೆ ದೇವ್ರ ಮನೆ ಕ್ಲೀನಿಂಗ್ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಮಂಗಳವಾರ ಬೆಳಗ್ಗೆಯಿಂದನೇ ಪೂಜೆಗೆ ಸಿದ್ಧತೆನ ಮಾಡಿಕೊಂಡು ಮಧ್ಯಾಹ್ನ 12 ಗಂಟೆಗೆ ನೀವು ಪೂಜೆನ ಮಾಡ್ಕೋಬೋದು, ಅಥವಾ ಸಂಜೆ ಕೂಡ ಪೂಜೆನ ಮಾಡ್ಕೋಬೋದು. ಸಂಜೆ ಮನೆಯಲ್ಲಿ ಹುಣ್ಣಿಮೆ ಪೂಜೆ ಮಾಡೋರು ತಪ್ಪದೆ ತುಳಸಿ ಗಿಡದ ಮುಂದೆ ಮತ್ತು ಹೊಸ್ಲತ್ರ ಮಣ್ಣಿನ ದೀಪಗಳನ್ನು ಹಚ್ಚಬೇಕು. ತುಂಬಾ ಒಳ್ಳೆಯದು. ತುಳಸಿ ಮುಂದೆ ಹಚ್ಚುವಂಥ ದೀಪಕ್ಕೆ ತುಪ್ಪ ಹಾಕಿ ದೀಪನ ಹಚ್ಕೊಳ್ಳಿ. ಹೊಸ್ಲಿಗೆ ಹಚ್ಚುವ ದೀಪಕ್ಕೆ ತುಪ್ಪ ಆದರೂ ಸರಿ ಅಥವಾ ಎಣ್ಣೆ ಕೂಡ ಹಾಕೋಬೋದು. ಆ ದಿನದ ವಿಶೇಷತೆ ಆಲದ ಮರದ ಪೂಜೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಮನೆಯಲ್ಲಿ ಈ ರೀತಿ ಸರಳವಾಗಿ ಪೂಜೆನ ಮಾಡ್ಕೊಳ್ಳಿ. ಹಾಗೆ ಹುಣ್ಣಿಮೆ ಆಗಿರೋದ್ರಿಂದ ಹಾಲಿನಿಂದ ಮಾಡಿದಂಥ ಯಾವುದೇ ಸಿಹಿ ಪದಾರ್ಥವನ್ನು ದೇವರಿಗೆ ನೈವೇದ್ಯಕ್ಕಾಗಿ ಬಳಸ್ಬೋದು. ಮತ್ತೆ ಆ ದಿನ ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇದನ್ನಂತೂ ಮಿಸ್ ಮಾಡಬೇಡಿ. ತುಂಬಾನೇ ಸೋಮಾರಿತನ, ಯಾವ ಕೆಲಸನೂ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಏನಾದರೂ ಕೆಲಸನ ಮಾಡಬೇಕು ಅಂತ ಅಂದರೆ ನಿದ್ರೆ ಬರೋದು, ಸುಸ್ತಾಗೋದು, ಇವತ್ತು ಬೇಡ ನಾಳೆ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಅನಿಸುತ್ತೆ. ಮತ್ತು ಮನಸ್ಸು ಕೂಡ ತುಂಬ ಚಂಚಲವಾಗಿರುತ್ತೆ. ಯಾವುದ್ಯಾವುದೋ ಬೇಡದಿರೋ ಯೋಚನೆಗಳು ಬರ್ತಾನೆ ಇರುತ್ತೆ. ಇದೆಲ್ಲ ಬರೀ ದೊಡ್ಡವ್ರಿಗೆ ಅಷ್ಟೇ ಅಲ್ಲ, ಓದೋ ಮಕ್ಕಳಿಗೂ ಕೂಡ ಈ ಥರ ಆಗುತ್ತೆ. ಯಾವುದ್ರಲ್ಲೇ ಆಗಿರಲಿ, ಕೆಲಸನೇ ಆಗಿರ್ಬೋದು, ಓದೋದ್ರಲ್ಲೇ ಆಗಿರ್ಬೋದು, ಒಂದು ರೀತಿ ಆಸಕ್ತಿ ಹೆಚ್ಚಾಗಿರ್ಬೇಕು ಅಂತ ಅಂದರೆ ಚಂದ್ರನನ್ನು ಹೆಚ್ಚಾಗಿ ಆರಾಧನೆ ಮಾಡಬೇಕು. ಅದರಲ್ಲೂ ಈ ರೀತಿ ಹುಣ್ಣಿಮೆ ದಿನದಲ್ಲಿ 5 ದಿನ ಆದ್ರೂ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ತಾ ಒಂದು 5 ನಿಮಿಷ ಚಂದ್ರನನ್ನು ನೋಡ್ತಾ ಪ್ರಾರ್ಥನೆ ಮಾಡೋದ್ರಿಂದ ಇಂಥ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ. ಇದಕ್ಕೋಸ್ಕರ ಆ ದಿನ ರಾತ್ರಿ ಅಂದರೆ ಚಂದ್ರ ಯಾವಾಗ ಪೂರ್ತಿಯಾಗಿ ಚಂದ್ರ ಕಾಣಿಸುತ್ತೋ ಆ ಸಮಯದಲ್ಲಿ 8 ಗಂಟೆನೇ ಆಗಿರ್ಬೋದು ಅಥವಾ ರಾತ್ರಿ 9 ಗಂಟೆನೇ ಆಗಿರ್ಬೋದು, ಆ ಸಮಯದಲ್ಲಿ ಒಂದು ತಾಮ್ರದ ಚೆಂಬನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಹಸಿ ಹಾಲನ್ನು ಹಾಕೋಬೇಕು, ಕಾಯಿಸಿರ್ಬಾರ್ದು. ಪ್ಯಾಕೆಟ್ ಹಾಲಾದರೂ ಪರವಾಗಿಲ್ಲ, ಹಸಿ ಹಾಲನ್ನು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅಕ್ಷತೆ ಮತ್ತು ಬಿಡಿ ಹೂಗಳನ್ನು ಹಾಕಿ ಚಂದ್ರನನ್ನು ನೋಡ್ತಾ ನಮಸ್ಕಾರ ಮಾಡಿಕೊಂಡು ಓಂ ಸೋಮ ಸೋಮಾಯ ನಮಃ ಅಂತ 3 ಸಲ ಹೇಳ್ತಾ ಅರ್ಘ್ಯವನ್ನು ಕೊಡಬೇಕು. ಅಂದರೆ ನಿಮ್ಮ ಕೈಯಲ್ಲಿರುವಂಥ ತಾಮ್ರದ ಚೆಂಬಿನ ನೀರನ್ನು ಯಾವುದಾದ್ರೂ ಗಿಡದ ಮೇಲೆ ಬಿಡಬೇಕು. ಚಂದ್ರನನ್ನು ನೋಡ್ತಾ ಮಂತ್ರವನ್ನು ಹೇಳ್ತಾ ನೀವು ಈ ರೀತಿ ಅರ್ಘ್ಯವನ್ನು ಸಲ್ಲಿಸಬೇಕು. ದೊಡ್ಡವರು ಮಾಡ್ಬೋದು, ಮಕ್ಕಳು ಕೂಡ ಮಾಡ್ಬೋದು. ಈ ಥರ ನೀವು ಹುಣ್ಣಿಮೆ ಪೂಜೆ ಮಾಡೋದ್ರಿಂದ ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತೆ. ಯಾವುದೇ ಕೆಲಸ ಆದರೂ ಕೂಡ ಪೂರ್ತಿಯಾಗಿ ಪೂರ್ಣವಾಗಿ ಆಗುತ್ತೆ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳ್ತೀವಿ. ಇದಕ್ಕೋಸ್ಕರ ಹೆಚ್ಚಾಗಿ ಈ ರೀತಿ ಸೋಮಾರಿತನ ಕಾಡುತ್ತೆ ಅಂತ ಅಂದರೆ ಅನ್ನೋರು, ಕಣ್ಣಿನ ಸಮಸ್ಯೆ ಇರುವಂಥವರು, ಗಂಡ ಹೆಂಡತಿಯಲ್ಲಿ ಪ್ರೀತಿಯಲ್ಲಿ ಕಡಿಮೆ ಇದೆ, ಹೊಂದಾಣಿಕೆನೇ ಇಲ್ಲ ಅನ್ನೋರು ಹೆಚ್ಚಾಗಿ ಚಂದ್ರನನ್ನು ಆರಾಧನೆ ಮಾಡಬೇಕು. ಖಂಡಿತ ಈ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಒಂದು ತಿಂಗಳಲ್ಲಿ 3 ಅಥವಾ 5 ದಿನ ಮಾಡಬೇಕು. ಮಾಡೋದಕ್ಕೆ ಆಗಲ್ಲ ಅನ್ನೋರು ಹುಣ್ಣಿಮೆ ದಿನ ಆದ್ರೂ ಮಾಡಬೇಕು. ಜ್ಯೇಷ್ಠ ಪೌರ್ಣಿಮೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಮನೆಯಲ್ಲಿ ಪೂಜೆನ ಮಾಡ್ಕೋಬೇಕು ಅನ್ನೋದನ್ನ ಚುಟುಕಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹುಣ್ಣಿಮೆ ಪೂಜೆ, ಆ ದಿನದ ವಿಶೇಷವಾದ ಲಕ್ಷ್ಮೀ ಪೂಜೆ, ವಟಸಾವಿತ್ರಿ ವ್ರತದ ಬಗ್ಗೆ ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.